ಬಂದ್ ನೋಡ, ಹೆಲಿಕಾಪ್ಟರ್ ಬಂತ ಮಾಡಿ.
ಹೇಳಿ ಜಾತ್ರೆ ವಿಶೇಷ.
ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಬಳಗದವರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸಿದ್ದನಕೊಳ್ಳ ರಥೋತ್ಸವ ಪರವಾಗಿ ಎಲ್ಲ ಭಕ್ತರ ಪರವಾಗಿ ಅಭಿನಂದನೆ ಹೇಳುತ್ತಾ, ಇವತ್ತು ಜನವರಿ 14 ಇವತ್ತು ನಾವು ರಥೋತ್ಸವ ಜೊತೆಗೆ ರಾಷ್ಟ್ರೀಯ ಉತ್ಸವವನ್ನು ಮಾಡ್ಕೊಂಡು ಬಂದಿದ್ವಿ. ಈ ಒಂದು ರಾಷ್ಟ್ರೀಯ ಉತ್ಸವಕ್ಕೆ ನಮ್ಮ ಸನಾತನ ಧರ್ಮ IT chief ಆದಂಥ ದಕ್ಷಿಣ ಭಾರತದ RS Raju ಅವರು ಮತ್ತು ಜನಪ್ರಿಯ ಶಾಸಕರಾದಂಥ ಶ್ರೀ ವಿಜಯಾನಂದ್ ಕಾಶಪ್ಪನವರು ಹಾಗೂ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣನವರು ಮತ್ತು ನಾಳೆ ಶ್ರೀ ಬೋಸರಾಜ ಮಂತ್ರಿಗಳು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನು ನಾವು KGFನ ಸಂಗೀತ ನಿರ್ದೇಶಕರಾದಂಥ ರವಿ ಬಸ್ರೂರ್ ಅವರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಬ್ಬರು ಖ್ಯಾತ ಚಲನಚಿತ್ರ ಸಾಹಿತಿಯಾದಂಥ ಕಿನ್ನಾಳ್ ರಾಜು ಅವರು ಕೂಡ ರಾಜ್ಯ ಪ್ರಶಸ್ತಿಯನ್ನು ಈ ವರ್ಷ ಕೊಡ್ತಾ ಇದ್ದೀವಿ. ಹಾಗೆಯೇ ಎಲ್ಲ ಭಕ್ತಾದಿಗಳ ಪ್ರಾಯೋಜಿತ ಕಾರ್ಯಕ್ರಮ ಇದು, ನಂದೇನಿಲ್ಲ ಇದ್ರಾಗ. ಅವ್ರು ಕೊಡ್ತಾರ ನಾ ಮಾಡ್ತೀನಿ. ಆದ್ರೆ ಅವ್ರಷ್ಟು ಕೊಟ್ಟರಿಲ್ಲ, ನನ್ನ ಅಷ್ಟು ಕಳೆದವಿಲ್ಲ. ಅವ್ರು ಎಂದೆಂದೂ ಸಾಹುಕಾರರು, ನಾ ಎಂದೆಂದು ಸಾಲಗಾರ ನೋಡ್ಲಿತ್ತಾರೆ. ಇಷ್ಟೇ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಎರಡು ಮಾತು ನಡಿ.
ಜಾತ್ರೆ ಬಗ್ಗೆ ಪ್ರತಿ ವರ್ಷ ಇದು ನಮಗೆ ಸಂಕ್ರಾಂತಿ ದಿನ ಒಂದು ಹೊಸ ಹುರುಪು ಮತ್ತು ಒಂದೇನೋ ಹುಮ್ಮಸ್ಸು. ಸಿದ್ದನಕೊಳ್ಳ ಮಠಕ್ಕೆ ಬಂದು ಸಿದ್ದಪ್ಪಜ್ಜನ ಆಶೀರ್ವಾದ ಮತ್ತು ಆಮೇಲೆ ಶ್ರೀಗಳ ಆಶೀರ್ವಾದ ಪಡೆದರೆ ಏನೋ ಒಂಥರ ಮನೋಲ್ಲಾಸ ಮತ್ತು ಆರೋಗ್ಯಕರವಾದಂಥ ವಾತಾವರಣ ಇರ್ತದೆ ಅನ್ನುವಂಥ ನಮ್ಮ ಪ್ರತೀತಿ. ಪ್ರತಿ ವರ್ಷವೂ ಸಹ ನೀವು ಬರ್ತಾ ಇರ್ತೀರಿ, ನಿಮ್ಮ ಸಲಹೆ ಸಹಕಾರವನ್ನು ತೆಗೆದುಕೊಂಡು ಪ್ರತಿ ವರ್ಷ ಏನೇನು ಇನ್ನಷ್ಟು ಹೆಚ್ಚಿನ ಬದಲಾವಣೆಗಳು ಮಾಡ್ಬೋದು ಅನ್ನುವಂಥದ್ದನ್ನ ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. ಸೊ ಏನೋ ವರ್ಷದ ಮೊದಲನೇ ಹಬ್ಬ, ಜನವರಿ ತಿಂಗಳ ಮೊದಲನೇ ಹಬ್ಬ. ಈ ವರ್ಷದ ಜನವರಿಯಿಂದ ಡಿಸೆಂಬರ್ವರೆಗೂ ಎಷ್ಟು ಹಬ್ಬಗಳು ಬರ್ತದೆ ಅದರಲ್ಲಿ ಮೊದಲನೇ ಹಬ್ಬ, ಅದರಲ್ಲಿ ವಿಶೇಷವಾಗಿ ಸಂಕ್ರಾಂತಿ. ಸಂಕ್ರಾಂತಿಗೆ ಸಿದ್ದನಕೊಳ್ಳದಲ್ಲಿ ನಡೀತಕ್ಕಂಥ ಪರಮಪೂಜ್ಯ ಸಿದ್ದಪ್ಪಜ್ಜನವರ ಅನುಗ್ರಹದಿಂದ, ಶ್ರೀ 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 ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ ಭಾಳ ಅದ್ಭುತವಾಗಿ ರಥೋತ್ಸವ, ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎಲ್ಲವೂ ಸಹ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ನಮ್ಮ ಸೋಮಣ್ಣವರು ಮತ್ತು ನನ್ನ ಸ್ನೇಹಿತ ವಿಜಯಾನಂದ್ ಕಾಶಪ್ಪನವರು, ನಾನು ಎಲ್ಲರೂ ಬರ್ಮಾಡಿದ್ದಾರೆ. ಬರ್ತಾ ಇರ್ತೀವಿ. ನಮ್ಮ ಮಠ, ನಮ್ಮ ಇದು ನಿಮ್ಗಳ ಅಭಿಮಾನ, ಪ್ರೀತಿ, ವಿಶ್ವಾಸ ಇದು ಭಾಳ ಹೆಚ್ಚು ಉತ್ಸುಕತೆ ಇರೋದ್ರಿಂದ ನಮಗಿಲ್ಲಿ ಬರ್ಲಿಕ್ಕೆ ಭಾಳ ಒಂದು ಏನೋ ಒಂದು ಮನೋಲ್ಲಾಸ ಮತ್ತು ಸಂತೋಷ ಆಗ್ತದೆ. ನಮ್ಮ ಪೂಜ್ಯ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳ ಒಂದು ಏನು ಈಗ ಒಂದು 6-7 ತಿಂಗಳ ಹಿಂದೆ ನಡೆದಂಥ ಒಂದು ಕಹಿ ಘಟನೆ, ಆ ದುರ್ಘಟನೆ ಸ್ವಲ್ಪ ನಮಗೆ ಎಲ್ರಿಗೂ ಸಹ ಆಘಾತವನ್ನು ಉಂಟು ಮಾಡಿತ್ತು. ಬಟ್ ನನಗೆ ಶ್ರೀಗಳ ಕೇಳ್ತಿದ್ರು, ಹಾಸ್ಪಿಟ್ಲಲ್ಲಿ ಒಂದು 15-17 ದಿನ ಹಾಸ್ಪಿಟ್ಲಲ್ಲಿ ಉಳಿದು ಅವರ ಯೋಗಕ್ಷೇಮವನ್ನು ವಿಚಾರಿಸಿದಂಥ ಸಂದರ್ಭದಲ್ಲಿ ಅವರೆಲ್ಲರೂ ಕೇಳ್ತಿದ್ದು ಒಂದೇ, ನಾವು ಮತ್ತೆ ಜಾತ್ರೆ ಮಾಡ್ಬೋದಾ, ಜಾತ್ರೆಗೆ ಸರಿ ಹೋಗ್ತೀನ ನಾನು, ಏನಾಗುತ್ತೆ ರಾಜು ಅಂತ. ಭಗವಂತನ ಆಶೀರ್ವಾದ, ಸಿದ್ದಪ್ಪಜ್ಜನ ಅನುಗ್ರಹ ನಿಮ್ಗಿರೋವರೆಗೂ ಏನೂ ಆಗೋದಿಲ್ಲ, ಸುಮ್ಮನಿರಿ ಸ್ವಾಮೀಜಿ ಅಂತೇಳಿ ಭಾಳ ವಿಶೇಷವಾಗಿ ಪ್ರತಿ ವರ್ಷ ಏನು ಮಾಡ್ತಿದ್ವಿ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಹಬ್ಬದ ರೀತಿಯಲ್ಲಿ ವಾತಾವರಣ ಮಾಡೋಣ, ವಾತಾವರಣ ಸೃಷ್ಟಿ ಮಾಡಿ ರಥೋತ್ಸವ ಮಾಡೋಣ ಅಂತ ಹೇಳಿದೆ. ಅದನ್ನು ಭಗವಂತ ಇವತ್ತು ನೆರವೇರಿಸ್ಕೊಟ್ಟಿದ್ದಾನೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹ ಬಂದಿದ್ದೀವಿ.